ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೇರಿಕಾದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಆ್ಯಕ್ಚುಲಿ ನಾವಿವತ್ತು ಬಂದಿದ್ದೀವಿ ಜಗನ್ನಾಥ ರಥಯಾತ್ರೆಗೆ. ಇದು ಅಮೇರಿಕಾದಲ್ಲಿ ನಡೀತಾ ಇದೆ. ಆ್ಯಕ್ಚುಲಿ ನಾವಿರೋ ಪ್ಲೇಸಲ್ಲೇ ನಡೀತಾ ಇರೋದು ಇನ್ನೂ ಖುಷಿ. ಹಾಗೆಯೇ ನಾವು ಅಪ್ಪಾಜಿ ಅಮ್ಮ ಅವ್ರು ಬಂದಾಗೇ ನಡೀತಾ ಇರೋದು ಮತ್ತೊಂದು ಖುಷಿ. ಸೊ ಅವರಿಗೆ ಕರ್ಕೊಂಡೋಗಿದ್ದೆ ನಾನಿಲ್ಲಿ. ಈ ಥರ ಅಂದರೆ ತೇರೆಳೆಯೋ ಅಂದರೆ ಯಾತ್ರೆನ ಎಲ್ಲ ನಾವು ಅಟೆಂಡ್ ಮಾಡಿದ್ದೀವಿ. ಬಟ್ ಫಸ್ಟ್ ಟೈಮು ತೇರೆಳೆಯೋ ಹತ್ರನೂ ಹೋಗ್ಬಿಟ್ಟು ನಾವು ಇದನ್ನು ನೋಡಿದ್ದು. ಸೊ ಎಲ್ಲರಿಗೂ ಈ ಥರ ಆಪರ್ಚುನಿಟಿ ಕೊಡ್ತಿದ್ರು. ನನ್ನ ಮಗಳು ಕೂಡ ತುಂಬಾ ಖುಷಿಪಟ್ಟು ಅವ್ರು ಹೇಳ್ದಂಗೆಲ್ಲ ಮಾಡ್ತಾಯಿದ್ಲು. ಹಾಗೆಯೇ ನಾವು ಕೂಡ ತೇರೆಳೆದ್ವಿ, ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಇವೆಲ್ಲ ನಾವು ಯೂಶ್ವಲಿ ಇಂಡ್ಯಾದಲ್ಲಿ ನೋಡ್ತಿರ್ತೀವಿ. ಇಲ್ಲಿ ಅಮೇರಿಕಾದಲ್ಲಿ ಬಂದುಬಿಟ್ಟು ಈ ಥರದ ಒಂದು ಆಚರಣೆಯಲ್ಲಿ ಪಾಲ್ಗೊಳ್ಳೋದು ನನಗಂತೂ ತುಂಬಾ ಖುಷಿ ಆಯಿತು. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಇಲ್ಲಿ ಅಂಥೇಳಿ. ಇಲ್ಲಿ ಬರೀ ಗಂಡು ಮಕ್ಳು ತೇರೆಳಿಬೇಕು ಆ ಥರ ಏನಿಲ್ಲ, ಯಾರು ಬೇಕಾದರೂ ತೇರೆಳಿಬೋದು. ಸೊ ಹಾಗೆಯೇ ಎಷ್ಟು ದೂರದಿಂದ ತೇರು ಬರ್ತಿದ್ರು ಪ್ರತಿಯೊಬ್ಬರು ಕಾಲ್ನಡಿಗೆಯಲ್ಲೇ ಅದು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಲ್ಲಿಂದನೂ ನೋಡಿ ಹೈವೇಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಆ ಹೈವೇಲಿ ನಾವು ಬರ್ತಾ ಇದ್ದೀವಿ. ಎಷ್ಟು ಎಲ್ಲ ಜನನೂ ಈವನ್ ಹೈವೇಲಿ ಕೂಡ ನಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾವು ಅದ್ರಲ್ಲಿ ಪಾಲ್ಗೊಂಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆಯೇ ಅದನ್ನು ನನ್ನ ಮಗಳಿಗೆ ತೋರಿಸ್ತಿರೋದಂತೂ ಸಖತ್ ಖುಷಿ. ಯಾಕೆ ಅಂತಂದರೆ ಇವೆಲ್ಲ ಅವ್ರಿಗೆ ಅಲ್ಲಿ ಗೊತ್ತೇ ಆಗೋದಿಲ್ಲ, ಇಲ್ಲಿ ಅಂದರೆ ಇಲ್ಲಿ ಬೆಳೀತಾ ಇದ್ದಾರೆ ಮಕ್ಕಳು ಅಂತಂದರೆ. ಸೊ ಈ ಥರದ ಈವೆಂಟ್ಗಳು ಇಲ್ಲೂ ನಡೀತಾ ಇದ್ದಾವೆ ಅಂತಂದರೆ ಸೊ ಇವುಗಳ ಬಗ್ಗೆ ಸ್ವಲ್ಪನಾದರೂ ನಾಲೆಡ್ಜ್ ಅವ್ರಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ಥರ ಇಂಡಿಯನ್ ಟ್ರೆಡಿಷ್ನಲ್ ವೇರಲ್ಲಿ ಇಷ್ಟು ಜನನ ಒಂದೇ ಪ್ಲೇಸಲ್ಲಿ ಈ ಥರ ಸಿಗೋದೆಲ್ಲ ತುಂಬಾ ಅಪರೂಪ ಇಲ್ಲಿ. ಸೊ ಅದೆಲ್ಲ ಒಂದು ಕಡೆಗೆ ಸಿಗ್ತಾ ಇದೆ ಅಂತಂದು ಅದು ಕೂಡ ತುಂಬಾ ಖುಷಿ ಆಗ್ತಿದೆ. ಅಂದರೆ ಮೊದಲು ಈ ದೇವಸ್ಥಾನ ಬೇರೆ ಕಡೆಗಿತ್ತು, ಸ್ವಲ್ಪ ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇತ್ತು. ಸೊ ಈ ಸಲ ತುಂಬಾ ಹತ್ತಿರ ನಮ್ಮ ಏರಿಯಾದಲ್ಲೇ ಈ ಹೊಸ ದೇವಸ್ಥಾನ ಅಂದರೆ ಅವರ ಸ್ವಂತ ದೇವಸ್ಥಾನನ ಕಟ್ಟಿಸ್ತಾ ಇದ್ದಾರೆ ಇಸ್ಕಾನ್ ಟೆಂಪಲ್ ಕಡೆ. ಇದು ISKCON temple. So ISKCON temple ಸ್ವಂತ ದೇವಸ್ಥಾನನ ಕಟ್ಟುತ್ತಾ ಇದ್ದಾರೆ. ಇನ್ನೂ ಕಂಪ್ಲೀಷನ್ ಆಗಿಲ್ಲ, ಆದ್ರೂ ಕಟ್ಟಡ ಅರ್ಧ ಆಗಿದ್ರೂ ಈ ಜಾತ್ರೆನ ಇಲ್ಲೇ ಮಾಡಬೇಕು ಅಂತ ಹೇಳಿ ಅವರು ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಜನ. ಹಾಗೆಯೇ ಮುಂದೆ ಹಾಡು ಹೇಳೋದು, ಭಜನೆ ಮಾಡೋದು ಎಲ್ಲನೂ ಎಷ್ಟು ಒಂಥರ ಭಕ್ತಿಪೂರ್ವಕವಾಗಿ ಎಲ್ಲರೂ ಪಾಲ್ಗೊಳ್ತಾರೆ ಇದರೊಳಗೆ. ಜೊತೆಗೆ ಬರೀ ತೇರು ಎಳೆಯೋದಷ್ಟೇ ಅಲ್ಲ, ಈವನ್ ತಾಳ ಹಾಕೋದಾಗಿರ್ಬೋದು, ಅಲ್ಲಿ ಏನಾದರೂ ಅವ್ರಿಗೆ ಸಹಾಯ ಮಾಡೋದಾಗಿರ್ಬೋದು, ಪ್ರತಿಯೊಂದಕ್ಕೂ ಯಾವುದೇ ಮುಜುಗರ ಪಟ್ಕೊಳ್ದೇ ಪ್ರತಿಯೊಬ್ಬರೂ ಕೈ ಜೋಡಿಸ್ತಾರೆ ಇದರಲ್ಲಿ. ಸೊ ಇದು ಇಲ್ಲಿ ಮಾತ್ರನೇ ಈ ಥರ ನೋಡೋಕ್ಕೆ ಸಾಧ್ಯ, ಈ ರಥಯಾತ್ರೆಯಲ್ಲಿ ನೋಡೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು.
ಅವರೆಲ್ಲ ಈ ಥರ ಡ್ಯಾನ್ಸು ಮತ್ತು ಹಾಡು ಹೇಳ್ತಾ ಇರೋದು, ತಾಳ ಭಜನೆ ಮಾಡ್ತಾ ಇರೋದು ಅದೆಲ್ಲ ನೋಡ್ಬಿಟ್ಟು ನನಗೂ ಖುಷಿ ಆಯಿತು. ಸೊ ನನಗೂ ಮಾಡಬೇಕು, I mean ತಾಳ ಹಾಕಬೇಕು ಅನ್ನೋ ಮನಸ್ಸಾಯಿತು. ಅದಕ್ಕೋಸ್ಕರ ನಾನು ಅವ್ರ ಹತ್ರ ಕೇಳಿ ನಾನು ಹಾಕ್ತಾಯಿದ್ದೀನಿ. ನಾನು ಮಾಡೋದು ನೋಡಿ ನನ್ನ ಮಗಳಿಗೂ ಕೂಡ ಇಂಟ್ರೆಸ್ಟ್ ಬಂತು. ಸೊ ಹಾಗಾಗಿ ಅವಳು ಕೂಡ ರಿಕ್ವೆಸ್ಟ್ ಮಾಡ್ತಾಯಿದ್ಲು, ಅವಳು ಕೂಡ ಇಸ್ಕೊಂಡು ಅವಳು ಹಾಕೋಕ್ಕೆ ಪ್ರಯತ್ನ ಪಡ್ತಾಯಿದ್ಲು. ಆದರೆ ಅದಕ್ಕೆ ಸರಿಯಾಗಿ ಮ್ಯೂಸಿಕ್ಕಿಗೆ ಸರಿಯಾಗಿ ಅವಳಿಗೆ ಕೂಡ ಬರ್ತಾ ಇರಲಿಲ್ಲ. ಹಾಗಾಗಿ ಅದಕ್ಕೆ ಅಮ್ಮ ಕೂಡ ಹೆಲ್ಪ್ ಮಾಡ್ತಾಯಿದ್ರು ಅದಕ್ಕೆ. ಸೊ ಅವಳಿಗೂ ಅದರಲ್ಲಿ ಅಂದರೆ ಎಲ್ಲರೂ ಮಾಡೋದು ನೋಡಿ ಅವಳಿಗೂ ಕೂಡ ಅದ್ರ ಮೇಲೆ ಇಂಟ್ರೆಸ್ಟ್ ಬಂತು ಅಂತಲೇ ಹೇಳ್ಬೋದು. ಸೊ ಅವಳಿಗೂ ಕೂಡ ಅದನ್ನು ನಾವು ಕಲಿಸ್ಕೊಡ್ತಾ ಇದ್ದೀವಿ, ಅದನ್ನು ಎಂಕರೇಜ್ ಮಾಡ್ತಿದ್ದೀವಿ ಅಂತಲೇ ಹೇಳ್ಬೋದು. ಈಗ ಯಾತ್ರೆ ಸೀದಾ ದೇವಸ್ಥಾನದ ಹತ್ತಿರ ಬಂದಿದೆ. ಇವಾಗ ನೋಡ್ತಾ ಇರ್ಬೋದು ಎಲ್ಲ ದೇವ್ರುಗಳನ್ನ ಇಳಿಸ್ಬಿಟ್ಟು ಇಲ್ಲಿ ಅಂದರೆ ಇನ್ನೂ ದೇವಸ್ಥಾನ ಕಂಪ್ಲೀಟ್ ಆಗದೇ ಇರೋ ಕಾರಣ ಇಲ್ಲೇ ಕೆಳ ಅಂದರೆ ಹೊರಗಡೆನೇ ಒಂದು ಟೆಂಟ್ ಹಾಕಿಬಿಟ್ಟು ಅಲ್ಲಿನೇ ಒಂಥರ ಗರ್ಭಗುಡಿ ಥರ ಮಾಡಿಬಿಟ್ಟು ಅಲ್ಲಿ ಎಲ್ಲ ದೇವ್ರುಗಳನ್ನ ಕೂರಿಸ್ತಾ ಇದ್ದಾರೆ. ಸೊ ಅದಕ್ಕೆ ಎಲ್ಲರೂ ಕೂಡ ಅಂದರೆ ಹೆಲ್ಪ್ ಮಾಡಿಕೊಂಡು ಎಲ್ಲನೂ ಅಂದರೆ ದೇವ್ರನ್ನ ಇಳಿಸ್ತಾ ಇರೋದನ್ನು ಕೂಡ ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ ಇಲ್ಲಿ ತೊಗೊಂಬಂದು ಎಲ್ಲ ದೇವ್ರನ್ನ ಕೂರಿಸಿದ್ದಾರೆ. ಇವಾಗ ದರ್ಶನ ಕಂಪ್ಲೀಟಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರುಗಳೆಲ್ಲ. ಸೊ ಇಲ್ಲಿ ಬಂದುಬಿಟ್ಟು ನಾವು ಯಾರ್ಯಾರು ಯಾತ್ರೆಯಲ್ಲಿ ಪಾಲ್ಗೊಂಡಿರಲ್ವೋ ಅವ್ರು ಇಲ್ಲಿ ಬಂದುಬಿಟ್ಟು ದರ್ಶನ ಮಾಡಬೇಕು. ಜೊತೆಗೆ ಮುಂದ್ಗಡೆ ಎಷ್ಟು ವೆರೈಟಿಯ ಅಡುಗೆಗಳನ್ನ ಮಾಡಿಟ್ಟಿದ್ದಾರೆ ಪ್ರಸಾದಕ್ಕೋಸ್ಕರ. ಜೊತೆಗೆ ಇದೆಲ್ಲ ಯಾತ್ರೆ ಆದಮೇಲೆ ಊಟ ಕೂಡ ಕೊಡ್ತಾಯಿದ್ರು, ನೋಡ್ತಾ ಇರ್ಬೋದು. ಅಂದರೆ ಇಲ್ಲಿ ಸ್ವಲ್ಪ ಸಂಪ್ರದಾಯವಾದಂತಹ ಅಡುಗೆ ಊಟನ ಮಾಡಿಸ್ತಾರೆ. ಸೊ ಹಾಗೆಯೇ ನಾವು ಕೂಡ ಇಲ್ಲಿ ಹೋಗಿ ನಾವು ಊಟ ಮಾಡಿ ಅಂದರೆ ಚೆನ್ನಾಗಿತ್ತು ಊಟ ಮಾತ್ರ. ಯಾವುದೇ ಆಗಲಿ ಯಾವುದೇ ಥರ ಮಾಡಿದ್ರೂ ದೇವಸ್ಥಾನದಲ್ಲಿ ಕೊಡೋದು ದೇವ್ರ ಪ್ರಸಾದ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ಇಲ್ಲೂ ಕೂಡ ಹಾಗೇನೆ ತುಂಬಾ ಅದ್ಭುತವಾಗಿ ಇತ್ತು ಊಟ ಅಂತಲೇ ಹೇಳ್ಬೋದು. ಜೊತೆಗೆ ಅಲ್ಲಿ ಹಾಕಿದಂಥ ಸ್ಟಾಲ್ಗಳು, ಮಕ್ಕಳಿಗೆ ಕೆಲವೊಂದು ಗೇಮ್ಸ್ಗಳು ಕೂಡ ಆರ್ಗನೈಸ್ ಮಾಡಿದರು. ಇಂಡಿಯನ್ ವೇರ್ಸ್ಗಳನ್ನ ಏನು ಅದ್ರದ್ದು ಶಾಪ್ಗಳಿದ್ವು, ಇಂಡಿಯನ್ ಫುಡ್ ಶಾಪ್ಸ್ ಇದ್ವು. ಎಲ್ಲನೂ ಒಂಥರ ನಿಜವಾಗ್ಲೂ ನಾವು ಅಮೇರಿಕಾದಲ್ಲಿ ಯಾತ್ರೆ ನಡೀತಾ ಇದೆ ಅನ್ನೋ ಥರನೇ ಅನ್ನಿಸ್ತಾ ಇರಲಿಲ್ಲ. ಸೊ ನೋಡ್ತಾ ಇರ್ಬೋದು ಎಲ್ಲ ನೋಡಿ ಯಾವುದೋ ಒಂದು ಇಂಡಿಯಾದಲ್ಲಿ ಯಾವುದೋ ಜಾತ್ರೆಯಲ್ಲಿ ಆ ಸ್ಟಾಲ್ಗಳ ಮುಂದೆ ಓಡಾಡ್ತಾ ಇದ್ದಾರೆ ಏನೋ ಜನ ಅನ್ನೋ ಥರ. ಯಾರೂ ಕೂಡ ಇಲ್ಲಿ ಅಮೇರಿಕನ್ ವೇರ್ಸಲ್ಲಿ ಯಾರೂ ಇಲ್ಲ, ಎಲ್ಲ ಇಂಡಿಯನ್ ವೇರ್ಸ್ಗಳಲ್ಲೇ ಇದ್ದಿದ್ದು. ಅಷ್ಟೇ ಅಲ್ಲ, ಮಕ್ಕಳ ಕೈಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಮಾಡಿಸಿದ್ರು. ಅದರಲ್ಲಿ ಎಲ್ಲ ಅಂದರೆ ಎಲ್ಲ ಭಕ್ತಿಪೂರ್ವಕವಾದಂತಹ ನಾಟಕಗಳನ್ನೇ ಮಾಡಿಸ್ಕೊತ ಅಲ್ಲಿನೇ ಬಂದಿರತಕ್ಕಂಥ ಪ್ರತಿಯೊಬ್ರಿಗೂ ಎಜುಕೇಟ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಕಾನ್ಸೆಪ್ಟು, ಹಾಗೆಯೇ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ರು. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ, ಪ್ರತಿಯೊಬ್ಬರು ಕೂಡ ಅಲ್ಲಿ ಎಲ್ಲ ಆ್ಯಕ್ಟಿವಿಟೀಸಲ್ಲೂ ಪಾಲ್ಗೊಂಡಿದ್ರು ಅಂತಲೇ ಹೇಳ್ಬೋದು. ಹಾಗೆಯೇ ನನಗೆ ನಮ್ಮ ಅಪ್ಪಾಜಿ ಅಮ್ಮ ನನ್ನ ಮಗಳನ್ನು ಕರ್ಕೊಂಡೋಗಿ ಆ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.